ಹಾಯ್, ಬನ್ನಿ ಸರ್.
ಪಾರ ಏನಿಲ್ಲ.
ಅಯ್ಯೋ ಬಾರ್ ಯಾಕೆ? ಹಾಯ್, ಹಲೋ, ನಮಸ್ತೆ. ಇವತ್ತು ನನ್ನ ಮಗನ ಬರ್ತಡೇ ಇರೋದ್ರಿಂದ ಬರ್ತಡೇ ವ್ಲಾಗ್ ಮಾಡ್ತಾ ಇದ್ದೀವಿ. ಸೊ ಸಿಂಪಲಾಗಿ ಆಚರಿಸ್ತಾ ಇದ್ದೀವಿ. ಹೇಗೆ ಹೇಗೆ ಮಾಡ್ತಾ ಇದ್ದೀರಾ?
ಏನೋ ನನಗೆ ದೇವರು ಎಷ್ಟು ಶಕ್ತಿ ಕೊಟ್ಟವನೇ ಕೈಲಿ ಆದಷ್ಟು ಮಟ್ಟಿಗೆ ಮಾಡ್ತಾ ಇದ್ದೀನಿ.
ಹೌದಾ? ಹಾಂ,
ನೀವು ಜೋರಾಗಿ ಮಾಡ್ತಾ ಇದ್ದೀರಾ.
ನಾವಾ? ನಾನು ಬೇರೆ, ನೀವು ಬೇರೆ. ನಂಗಾರೆ ಎದ್ದೋಗಿ ಮತ್ತು ನಮ್ಮ ಮನೆಯಿಂದ ಆಚೆಗೆ.
ಇವತ್ತು ನನ್ನ ಮಗನ ಬರ್ತಡೇ, ಸೊ ತುಂಬ ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ.
ಏನು ಜೋರಾಗಿ ಮಾಡಿ ಎಲ್ಲರನ್ನೂ ಕರೆಯೋದಕ್ಕಿಂತ ಅವನಿಗೆ ಏನು ಖುಷಿ ಅದನ್ನು ಮಾಡೋದು ಒಳ್ಳೆಯದು ಅನ್ನೋದು ನಮಗೆ ಗೊತ್ತಾಯಿತು ಇಷ್ಟು ವರ್ಷದಲ್ಲಿ. ಸೊ ಹಾಗಾಗಿ ಹಂಗೆ ಸಿಂಪಲಾಗಿ ಮಾಡ್ತಾಯಿದ್ದೀವಿ.
ನೀವು ನೋಡಿ, ನಾವು ಎಂಜಾಯ್ ಮಾಡ್ತೀವಿ.
ನೀವು ನೋಡಿ ನಾವು ಎಂಜಾಯ್.
ಎಂಜಾಯ್ ಮಾಡ್ತಾಯಿದ್ದೀವಿ ವಿಡಿಯೋನ.
ಏನ ಏನ ಆಹಾ, ನಾವಿಬ್ಬರು ಈ ರೀತಿ ರೆಡಿಯಾಗಿದ್ದೀವಿ. ಇನ್ನು ಅವನು ಬಂದಿಲ್ಲ, ಬರಲಿ.
ನಾನೇನು ರೆಡಿಯಾಗಿಲ್ಲ.
ಏನು ಹೊಸ ಬಟ್ಟೆ ಹಾಕೋರು ನೋಡಿ, ಮೊನ್ನೆ ತೋರಿಸಿದ್ದು. ಇವತ್ತು ಬ್ರೇಕ್ಫಾಸ್ಟ್ಗೆ ಯೋಶಿತ್ ಪಾಸ್ತಾ ಮಾಡೋಕ್ಕೆ ಹೇಳಿದ್ದ, ಹಾಗಾಗಿ ಪಾಸ್ತಾ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಅವನಿಗೆ ಸ್ವೀಟ್ ಕೊಡೋಣ ಏನಾದರೂ ಅಂತ ಜಾಮೂನ್ ಮಾಡಿ ಇಟ್ಟಿದ್ದೀನಿ. ಫಸ್ಟ್ ಪೂಜೆ ಮಾಡ್ತಾ ಇದ್ದಾನೆ ರೆಡಿಯಾಗಿ ಬಂದು.
ಹಾಂ, ಹ್ಞೂ,
Happy birthday Yoshith.
Thank you.
ಹೆಂಗಿದೆ?
ಚೆನ್ನಾಗೈತೆ. ವಾವ್,
ಏನು ಸ್ಪೆಷಲ್ ಇವತ್ತು?
ಪಾಸ್ತಾ.
ಪಾಸ್ತಾ ಬಗ್ಗೆ ಕೇಳಿದ್ ನಾನು.
ನನ್ನ ಬರ್ತಡೆ.
ಏನೇನು ಮಾಡ್ಬೇಕು ಅನ್ಕೊಂಡಿದ್ಯಾ?
ಏನೂ ಇಲ್ಲ.
ನಿನ್ನ ಬರ್ತಡೇ ಅಂದರೆ ಏನು? ಏನಿಲ್ಲ ಅಂದರೆ ಹೆಂಗೆ ಇದೆ ನಿನ್ ಆನ್ಸರಾ?
ಹ್ಞೂ, ಏನು ಆಗಲೇ ಹೇಳಿಲ್ಲ.
ಏಯ್, ಆವಾಗಲೇ ಹೇಳಿದ್ದೀನಿ. ಹಾಂ,
ಹ್ಞೂ, ಏನು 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 ಏನು.
ಏನೋ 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 ಏನು ಏನೋ ಏನೋ ಏನೋ. ಇವತ್ತು ಯೋಶಿತ್ ಬರ್ತಡೇ. ಸೊ ಸ್ಕೂಲ್ ಇರೋದ್ರಿಂದ ಈ ರೀತಿ ರೆಡಿಯಾಗಿ ಹೋಗ್ತಾವನ್ ಇವಾಗ. ಇಷ್ಟು ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ಅವನಿಗೆ ಸ್ಕೂಲ್ ಅಂತ ಬಂದಿರೋದು ಬರ್ಡೇ ಮಾಡೋಕ್ಕೆ. ಏನು ಅನಿಸ್ತಾ ಇದೆಯಪ್ಪ?
ತುಂಬ ಖುಷಿ ಆಯ್ತೈತೆ.
ಹೌದಾ? ಅವ್ನಿಗೆ ಅಲ್ಲಿ ಸೆಲೆಬ್ರೇಟ್ ಮಾಡ್ಬೇಕಂತ ಎಷ್ಟು ವರ್ಷ ಆಸೆ ಇತ್ತು, ಆದರೆ ಆಯ್ತಿರ್ಲಿಲ್ಲ, ರಜಾ ಇರ್ತೈತಿ ಯಾವಾಗಲೂ. ಇದೇ ಫಸ್ಟ್ ಟೈಮ್ ಆಗಿರೋದ್ರಿಂದ ಖುಷಿಯಾಗಿ ಹೋಗ್ತಾ ಇದ್ದಾನೆ. ಬಟ್ ನಾವೆಲ್ಲೂ ಕರ್ಕೊಂಡು ಹೋಗೋಕ್ಕಾಗಲ್ಲ ಸ್ಕೂಲ್ ಇರೋದ್ರಿಂದ. ನಾಳೆ ಎಕ್ಸಾಮ್ ಕೂಡ ಇದೆ ಅವನಿಗೆ.
ಸೊ ಅಲ್ಲಿ ಸೆಲೆಬ್ರೇಟ್ ಮಾಡೋಕ್ಕೆ ಕೇಕ್ ಅಲೋಡ್ ಇಲ್ಲ, ಸೊ ಕೇಕ್ ಕಳ್ಸಂಗಿಲ್ಲ, ಬರೀ ಚಾಕ್ಲೇಟ್ ಅಷ್ಟೇ. ಬಟ್ ಈಗಿನ ಮಕ್ಕಳೆಲ್ಲ ಲಕ್ಕಿ. ನನಗೆ ತುಂಬ ಬೇಜಾರಾಗ್ತಿದೆ, ಸ್ವಲ್ಪ ಜಲಸ್ ಕೂಡ ಬರ್ತಾಯಿದೆ. ನಮಗೆ ಐವತ್ತು ಪೈಸದ ಚಾಕ್ಲೇಟ್ ಕೊಟ್ಟು ಕಳಿಸ್ತಿದ್ರು, ಇವರೆಲ್ಲ ಕಾಸ್ಟ್ಲಿ ತೊಗೊಂಡು ಹೋಗ್ತಾರೆ.
ಏನಿಲ್ಲ, ಐದು ರೂಪಾಯಿ ಕಳಿಸ್ತವ್ರೆ.
ನೋಡಿ, ಐದು ರೂಪಾಯಿದು ಏನಿಲ್ಲ ಏನಿಲ್ಲ ಐದು ರೂಪಾಯಿದಂತೆ ಹೆಂಗೆ ಅಂತ ನೋಡಿ.
ಸರಿಯಾಗಿ ಹೇಳ ಕರೆಕ್ಟಾಗಿ ಹೇಳು ಒಂದು.
ಪಾ ಬಪ್ಪ, ಬೇಗ ಹೋಗ್ಬೇಕು.
ಏನೇನು ಮಾಡ್ಬೇಕು ನಿನ್ಗಿವತ್ತು ಅಡುಗೆನ?
ಮಟನ್ ಬಿರಿಯಾನಿ, ಕಬಾಬು, ಚಾಪ್ಸು,
ಹ್ಞೂ ಹ್ಞೂ ಆಮೇಲೆ
ಪಾಸ್ತಾ,
ಪಾಸ್ತಾ ರೆಡಿ ಆಯಿತು.
ಮೂರು ಐಟಮ್.
ಓ ಹ್ಞೂ ಬರೀ ನಾನ್ ವೆಜ್ಜೇ?
ಮತ್ತೆ ಇಷ್ಟ
ಓಹೋ ಹೋ, ಮಾಡಿಲ್ಲ ಅಂದರೆ
ಮಾಡಿಲ್ಲ ಅಂದರೆ ಮನೆಯ ಉರುಳಿಸ್ಬಿಡ್ತೀನಿ.
ಉರುಳಿಸ್ಬಿಡ್ತಾನಂತೆ ಗೈಸ್. ನೋಡಿ, ಏನು ಮಾಡಲ್ಲ ನಾನು, ಅವನಿಗೆ ಮಾಡಲ್ಲ ಮಾಡಲ್ಲ ಮಾಡಲ್ಲ.
ಮಾಡ್ತೀನಿ.
Many more happy return of the day ಮಗನೇ.
Thank you.
ಯಾರು ನಿಂಗೆ ಫಸ್ಟ್ ವಿಶ್ ಮಾಡಿದ್ದು ಇವತ್ತು?
ನಮ್ಮಮ್ಮ.
ಎಷ್ಟೊತ್ತಿಗೆ?
ಐದು ಗಂಟೆ.
ಹನ್ನೆರಡು ಹನ್ನೆರಡು ಗಂಟೆಗಿಲ್ಲ, ಐದು ಗಂಟೆಗೆ, ಬೆಳಗ್ಗೆ ಐದು ಗಂಟೆಗೆ.
ನೀವು ಎಷ್ಟೊತ್ತಿಗೆ ಮಾಡ್ತಾ ಇದ್ದೀರಾ?
ನಿಮ್ಗಿಂತ ಎರಡು ಅವರ್ ಜಾಸ್ತಿ ಅಷ್ಟೇ.
ನೋಡಿ ನೋಡಿ, ನಿಯತ್ತೆ ಇಲ್ಲ.
ನೀನು ತಿಂತೀಯಾ?
ಯಾವಾಗಲೂ ಖುಷಿ ಖುಷಿಯಾಗಿ ನಗ್ನಗ್ತಾ ಇರು, ಆಯ್ತಾ?
ಇದೇ ಫಸ್ಟ್ ಟೈಮಾ ಸ್ಕೂಲ್ಗೆ ಎಂಟ್ರಿ ಬರ್ತಡೇ ದಿನ?
ಇರೋ, ಚಾಕ್ಲೇಟ್ಸ್ ತೊಗೊಬಂದು ಕೊಡ್ತೀನಿ. ಪಾಸ್ತಾ ಹಾಕ ಬರ್ಲಿಲ್ವಾ?
ಬೇಡ, ಆರ್ಡರ್ ಬಾಕ್ಸ್ ಕೊಡು.
ಇಲ್ಲ, ರಾಡೋ ವಾಚ್ ಬೇರೆ ಕಟ್ಕೊಂಡ್ಬಿಟ್ಟಿದ್ಯಾ ಇವತ್ತು ಸ್ಪೆಷಲ್ಲ? ಯಾರ್ದದು ರಾಡೋ ವಾಚು?
ನೋಡಿ, ಇಷ್ಟು ಚಾಕ್ಲೇಟ್ ತಗೊಂಡೋಗ್ತವನೆ, ಹೆಂಗ್ ತುಂಬ್ಕೊಂಡೋಯ್ತವನೆ ಅಂತ.
ನಮ್ಮಪ್ಪಂದು.
ಎಲ್ಲ ಖಾಲಿ ಕವರ್ ಇದ್ದಂಗಿದ್ದಾವೆ.
ಇಷ್ಟು ಚಾಕ್ಲೇಟ್ ತಗೊಂಡೋಗ್ತಾನೆ ಅವ್ರ ಸ್ಕೂಲ್ಗೆ ಅಂತ. ಅಲ್ಲಿ ಬೇರೆ ಏನೂ ಅಲ್ಲೋಡಿಲ್ಲ, ಅದಕ್ಕೋಸ್ಕರ ಅಲ್ಲೇ ಕೇಕ್ ಕಟ್ ಮಾಡ್ಸೋಕೆ ನನಗೂ ಆಸೆ ಇತ್ತು. ಸೊ ಅವ್ರು ಬಿಡಲ್ಲ ಅನ್ನೋ ಕಾರಣಕ್ಕೆ ಚಾಕ್ಲೇಟ್ ಕೊಟ್ಟು ಕಳಿಸ್ತಾ ಇದ್ವಿ. ಸದ್ಯಕ್ಕೆ ಇಷ್ಟು ಪ್ರೋಗ್ರಾಮ್. ಅವ್ನು ಸ್ಕೂಲಿಂದ ಬಂದಮೇಲೆ ಮನೇಲೇ ಕೇಕ್ ಕಟ್ ಮಾಡಿಸಿದ್ರೆ ಸಿಂಪಲಾಗಿ ಮಾಡೋದಷ್ಟೇ. ಅವ್ನಿಗೆ ಏನಿಷ್ಟ ಅದನ್ನು ಮಾತ್ರ ಮಾಡ್ತೀವಿ ಅಷ್ಟೇ, ನಾವು ಗ್ರ್ಯಾಂಡಾಗೆಲ್ಲ ಸೆಲೆಬ್ರೇಟ್ ಮಾಡಲ್ಲ. ಸ್ಕೂಲಿಗೆ ರೆಡಿ ಆಗ್ತಾ ಇದ್ದಾನೆ, ಟೈಮ್ ಆಯಿತು ಅಂತ. ಎಸ್ ಕಟ್ಕೊಳಕ್ ಬರಲ್ವಂತೆ ನೋಡಿ ಅವನಿಗೆ,
ತಿಂದ ಲೇಸ್ ತಿಂತಾನೆ, ಆದರೆ
ಅದೇ ಬೇಕು ಇದೇ ಬೇಕು ಅಂತಾನೆ. ನನ್ನ ಮಗ ಯಾಕೆ ಕಾಣಿಸ್ತಾ ಇದ್ದಾನೆ?
ನೀನು ಮಾಡ್ಕೊಂಡು ಆಮೇಲೆ ನಾನು ಬೇಗ ಹೋದ್ರೆ ನಮ್ಗೆ ಗುಂಪಲ್ಲಿ. ಬಾಯ್.
ಬಾಯ್. ಯೋಶಿತ್ ಬರ್ತಡೆಗೆ ವಿಶ್ ಮಾಡೋಕ್ಕೆ ನಮ್ಮ ಅಪ್ಪ ಅಮ್ಮ ಬಂದವರೆ. ಸಿಂಪಲ್ ಆಗಿ ಡೆಕೋರೇಷನ್ ಮಾಡೋಕ್ಕೆ ಅಂತ ಅವರೇ ಬಲೂನ್ ಓದ್ಕೋತಾ ಇದ್ದಾರೆ. ನನ್ನ ಮಗನೇ ಚೆನ್ನಾಗಿ ಕೂತವನೆ, ನಿಮ್ದು ಡಬ್ಬ ಥರ ಐತೆ ಆರ್ಟ್ ಶೇಪು. ಅಲ್ಲಿ ನೋಡ್ರಿ ಒಂದು ಎಷ್ಟು ಚೆನ್ನಾಗೈತೆ ಅಂತ ನೋಡ್ರಿ ಒಂದಾ.
ಅದು ಬಂದಿರೋದು ಹಂಗೆ ಹಂಗೆ ಮಾಡ್ತಾವ್ರೆ.
ಓಹೋ, ಬಂದಿರೋದು ಹಂಗಂತೆ.
ಬಲೂನ್ ಊದೋದ್ ಕಲ್ತಿಲ್ವಲ್ಲ ಒಂದು. ನಮ್ಮ ಮಗು ಎಷ್ಟು ಚೆನ್ನಾಗಿ ಊದ್ತದೆ. ಇವತ್ತು ಯೋಶಿತ್ಗೆ ಅವ್ರ ಸ್ಕೂಲಲ್ಲಿ ಪ್ರಿನ್ಸಿಪಲ್ಲು ಕಟಿಂಗ್ ನೋಡಿ ಚೆನ್ನಾಗಿ ಉಗ್ದವ್ರೆ. ಪಾಪ ಬೇಜಾರಾಗಿ ಬಂದವನೆ ಬರ್ತಡೇ ದಿನನೂ. ಅಪ್ಪ ಬುದ್ಧಿವಂತರು, ಅವ್ರ ಅಮ್ಮ ಮಾಡ್ಸಕ್ಕೆ ಹೇಳಿದ್ರು, ಮಾಡಿಸಿದ್ದೀನಿ ಅಂತ ಹೇಳ್ಬಿಟ್ಟು ಬಂದ್ರಂತೆ ಕಂಪ್ಲೇಂಟ್ನ. ಅವ್ರು ಮಾತ್ರ ಯಾವುದಕ್ಕೂ ಸಿಗಾಕೊಳ್ಳಲ್ಲ, ಅಷ್ಟು ಹುಷಾರು. ಅದೇನು ತಿಂದ್ಬಿಟ್ಟು ಓದ್ತಾ ಇದ್ದೀರಿ? ರೌಂಡ್ ಶೇಪೇ ಬತ್ತಲ್ಲ ಕರೆಕ್ಟ್.
ಬರ್ತಾ ಇಲ್ಲ ನೋಡಮ್ಮ.
ಅಲ್ಲಿ ನೋಡ್ರಿ ಅವಂದು ಹೆಂಗೈತೆ ನೋಡಿ. ಅಯ್ಯೋ ಯೋಶಿ ಅಮ್ಮ ಯಾಕೋ ಓ ಈ ಕಾಲಕ್ಕೆ ಮುಗ್ಸೋದಿಲ್ಲ ಅನ್ಸ್ತೈತಿ ಇಬ್ರು.
ನೀವು ಹೊಡ್ದಾಕ್ತೀನಿ.
ಎಲ್ಲ ಶಿವ ಪಾಪ.
ಏನೋ ಮಾಡ್ತವ್ರೆ ಒಬ್ರೇ ಕೂತ್ಕೊಂಡು. ಎಷ್ಟು ಮಾಡಿದಾರೆ ಅಷ್ಟೇ.
ಮದುವೆ ಮದುವೆ ಹುಡುಗಿ ಇದ್ದಾಳೆ, ಹುಡುಗನೇ ಬಂದಿಲ್ಲ. ಹಂಗಂದ್ರೆ ಎಲ್ಲ ರೆಡಿ ಇದೆ, ಕೇಕೆ ಬಂದಿಲ್ಲ.
ಅಯ್ಯೋ
ಇವನೇ ಬರ್ತಡೇ ಗಾಯ್ ಹೆಂಗ್ ಬಂದಿದೆ ನೋಡಿ, ಹೆಂಗ್ ಮಿಂಚ್ತಾವನೆ. ನೆಕ್ಸ್ಟ್ ಮೋಸ್ಟ್ಲಿ ಹೀರೋ ಮೆಟೀರಿಯಲ್ ಅಂತ ಕಾಣಿಸ್ತದೆ ಇದು. ನೋಡಿ, ನಾಚ್ಕಂದಿ ನೀರಾಗಿ ಸ್ಮೈಲ್ ಕೊಡಂಗೆ.
ಹೋಗಿ ಹಿಂದೆ ನಿಂತ್ಕೋ. ಕೇಕ್ ಎಲ್ಲಿ ಮರಯ್ಯ?
ಕೇಕ್ ಬಂದಿಲ್ಲ.
ಕೆಲಸ ಮಾಡಿ ಯೋಶಿತ್, ನಾನು ಇವಾಗ ತಾನೇ ಪ್ರಿಪೇರ್ ಮಾಡಿದ್ದೀನಿ ಒಂದು, ಅಲ್ಲಿವರೆಗೂ ಇದನ್ನ ಕಟ್ ಮಾಡಿ.
ಕರಾಟೆ ಮಾಡ್ಸಕ್ಕ
ಕೇಕ್ ಇವಾಗ ತರಕ್ ಹೋಗಿರೋದು.
ಹೆಂಗ್ ಹೆಂಗಿದೆ ಯೋಶಿತ್ ಅರೇಂಜ್ಮೆಂಟು?
ನಾನೇ ಮಾಡುವೆ.
ಐವತ್ತು ಸಾವಿರ ಆಯಿತು.
ಹ್ಮ್ ಎಲ್ಲ ಫ್ರೀ ತಂದ್ಬಿಟ್ಟು
ಹ್ಮ್
ಒಂದೊಂದು ಪೊಸಿಷನಲ್ಲಿ ಹಂಗಿರ್ತದೆ ಕಣೆ.
ಅಲ್ಲಿ
ಲೈಟ್ಗಳು ಆಫ್ ಮಾಡು, ಬೆಳಕು ಕಾಣ್ತಾನೆ.
ಯೋಶಿತ್
ನಾನು ತುಂಬ ಬೆಳಕು ಕಾಣಿಸ್ತಾ ಇದ್ದೀನಲ್ಲ. ಹ್ಞೂ,
ಸಖತ್ ಅವನ ಮುಂದೆ ನೀವು ನೋಡ್ಬಿಟ್ರೆ ಅಷ್ಟೇ, ಬೇಡ ಸುಮ್ಮನೆ.
Natural beauty.
ನಾನೇನು
ಕೇಳ್ಸ್ಕೊಂಡವರೆಲ್ಲ ಹೊಗೆ ಆಗೋಯ್ತಾರೆ. ಯಪ್ಪ.
ನನಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನ್ ವೆಜ್ಜಲ್ಲಿ ಚಿಲ್ಲಿ ಚಿಕನ್ ಮಾಡಿದ್ದೀನಿ. ಅವನಿಗೆ ಊಟದಲ್ಲಿ ಖುಷಿ ಪಡಿಸ್ಬೋದು, ಬೇರೆ ಯಾವುದ್ರಲ್ಲೂ ಅವ್ನಿಗೆ ಏನು ಅಷ್ಟು ಖುಷಿ ಆಗಲ್ಲ. ನಾನ್ ವೆಜ್ ಅಂದರೆ ಪಂಚಪ್ರಾಣ. ಸೊ ಏನೇನು ಮಾಡಿದ್ದೀನಿ ನೋಡೋಣ. ಫಸ್ಟು ಚಿಲ್ಲಿ ಚಿಕನ್ ಮಾಡಿಕೊಂಡಿದ್ದೀನಿ. ಸ್ವೀಟಲ್ಲಿ ಜಾಮೂನ್ ಮಾಡಿದ್ದೆ, ಬಟ್ ಅವ್ನಿಗೆ ಅಷ್ಟೊಂದೇನು ಇಷ್ಟ ಇಲ್ಲ. ಸೊ ಬೆಳಗ್ಗೆ ಬೆಳಗ್ಗೆ ಬರ್ತಡೆ ಅಲ್ವಾ, ಸ್ವಲ್ಪ ಸಿಹಿಯಿಂದ ಶುರು ಆಗಲಿ ಅಂತ ಮಾಡಿದ್ದೆ ಅಷ್ಟೇ. Chicken kebab, mutton chops, mutton biryani, ಸೌತೆಕಾಯಿ, ಮೊಸರು ಬಜ್ಜಿ. ನಮ್ಮಮ್ಮ ಇವತ್ತು ನಾನ್ ವೆಜ್ ತಿನ್ನಲ್ಲ ಫ್ರೈಡೆ, ಸೊ ಅದಕ್ಕೋಸ್ಕರ ಇಡ್ಲಿ, ನಮಗೂ ಇಡ್ಲಿ ಆಗುತ್ತೆ ಅಂತ ಇಡ್ಲಿ ಮಾಡ್ಕೊಂಡಿದ್ದೀವಿ. ಇಡ್ಲಿ, ಚಟ್ನಿ, ಪನ್ನೀರ್ ಕಬಾಬ್ ಮಾಡಿದ್ವಿ ಅವ್ರಿಗೆ, ಜಾಮೂನ್ ಕೂಡ ಇತ್ತು. ಇಷ್ಟೆಲ್ಲ ಐಟಮ್ಸ್ ಮಾಡಿದ್ವಿ.
ಹಾಯ್, ಬನ್ನಿ ಸರ್.
ಖಾರ ಏನಿಲ್ಲ.
ಅಯ್ಯೋ ಬಾ, ಯಾಕೆ ನಾಚ್ಕೋತಾ ಇದೀಯಾ?
ಏ ಗುಂಡು ಬರ್ತಾರೆ.
ಎಲ್ಲಿ ರಿತಿಕಾ?
ಬನ್ನಿ. ಪಾಕೆಟ್ ತಗೊಂಬರ್ಬೇಕು, ತಗೊಂಬಂದಿಲ್ವಾ?
ಇಲ್ಲ, ನಾನು ಅಲ್ಲಿ ಇರಲಿಲ್ಲ. ಜಸ್ಟ್ ವೇಟ್ ಅಲ್ವಾ ತಗೊಂಡಿದ್ದು? ಅಲ್ಲೆಲ್ಲ ಸ್ಟ್ಯಾಂಡರ್ಡ್ಸ್ ಅಷ್ಟೇ ಇದೆ. ಎಲ್ಲೂ ಕೇಕ್ ಡ್ಯಾಮೇಜ್ ಆಗಿಲ್ಲ ಕಣ ಗುಂಡು.
ಎರಡು ದಿನ ಕ್ಲಾಸಲ್ಲಿ ಬೈದಿರೋದಲ್ಲ, ಇವಾಗ ಡ್ಯಾಮೇಜ್ ಆಗಿದೆ ಬೈತಾನೆ.
ಹೆಚ್ಚಲ್ಲಿ ಯೋಶಿತ್ಗೆ
ಇದನ್ನೇ ಎತ್ಕೊಂಬಿಡು. ಇರಿ ಇರಿ.
ಎಲ್ಲ ಹೆಚ್ಚು ತಿನ್ಕೊಬಿಟ್ಟಿದ್ಯಾ?
ಹೋಗ್ಲಿ ಬಿಡ, ತಿನ್ಕೊಂಬಿಟ್ಟವ್ರು ಅವರೇ ಅವರೇ ತಿನ್ಕೊಂಬಿಟ್ಟವ್ರು.
Happy birthday to you, happy birthday to you, happy
To you, happy birthday to
Happy birthday.
birthday to you Khushi, happy birthday to you.
ಹೋಗಿ ಹೋಗ್ರಪ್ಪಾಜಿ, ಹೋಗಿ ನೀವಿಬ್ರು ಹೋಗಿ ಹೋಗಿ ಹೋಗ್ರಿ ಆ ಕಡೆ ಈ ಕಡೆ ಹೋಗಿ ಬೇಗ ಹೋಗಮ್ಮ.
ಹೋಗಿ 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 ಹೋಗಿ. ಸ್ವಲ್ಪ ಸ್ವಲ್ಪನೇ ತಗೊಳ. ಹತ್ರಕ್ಕೆ ನಿಂತ್ಕೊಳ್ಳಿ.
ನೀನ್ ಹೆಸರು ಸರಿಯಾಗಿ ಬರ್ಸಿಲ್ಲ ಅಂತ.
ನೀನು ಸ್ವಲ್ಪ ನೀನು ಸ್ವಲ್ಪ ಹಿಂಗ್ ಬಾ. ಹಾಂ, ಹತ್ರಕ್ಕೆ ನಿಂತ್ಕೊಳ್ರಿ ಇವಾಗ.
ಮಮ್ಮಿ ಸೈಡಲ್ಲಿ ಬಿಸ್ಕೆಟ್ಗಳೈತಲ್ಲ, ಅದು ಎತ್ಕೊಳ್ಳಿ. ಸುಮ್ಮನೆ ಕೈಯೆಲ್ಲ ಮೆತ್ಕೊಬಿಟ್ರಿ ಇಬ್ರು. ಆನ್ ಆನ್ ಬೆಸ್ಟ್. ನೀನು ಹ್ಞೂ ಇಲ್ಲೂ ಅದೇ ಇಲ್ಲಿ ಕಲ್ಸಿರೋದು ಇವ್ರಿಗೆಲ್ಲ ಇಲ್ಲೇ ಬಾಯ್ನ. ನಾನು ಅಲರ್ಟ್ ಮಾಡ್ತಾ ಇರ್ತೀನಿ ಅವ್ರನ್ನ. ಹೋಗಮ್ಮ ನೀನು ಹೋಗೋ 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 ಬೇಗ.
ಏ ಸಾಕು ಬಿಡ, ನನಗೇನಕ್ಕೆ.
ಏ ಹೋಗು, ಏನು ನಾಚ್ಕೊಬೇಡ. ನಮ್ಮ ಯೂಟ್ಯೂಬಲ್ಲಿ ನಿನ್ಗೆ ಯಾರು ನೋಡಲ್ಲ, ಯಾರೋ ಮೂರು ಮತ್ತೊಂದು ನೋಡ್ತಾರೆ. ಯಾಕೆ ತಲೆ ಕೆಡಿಸ್ಕೊತಿ? ನಾವಂತ ಯೂಟ್ಯೂಬರ್ಸ್ ಅಲ್ಲ. ಏ ಫೋಟೋ ಎಲ್ಲರೂ ನಿಂತ್ಕೊಳ್ಳಿ, thanks ಹೇಳು.
ನೀನು ಮಾಡಿರೋದಲ್ವಲ್ಲ, ನಮ್ಮಮ್ಮ ಮಾಡಿರೋ.
ರಿತಿಕಾ, ಊಟ ಹೆಂಗೈತೆ? ಇಡ್ಲಿ ಹೆಂಗೈತೆ? ಏ, ಅಡ್ಗೆ ಯಾರಮ್ಮ ಮಾಡಿರೋದು?
ನಾನೇ.
ನಮ್ಮಮ್ಮ.
ನೀನಮ್ಮ?
ನಮ್ಮ ಮಗಳು.
ಎಲ್ಲ ನಾನೇ ಮಾಡಿರೋದು ಅವ್ರು ಬರೋಷ್ಟ್ರಲ್ಲೇ ಹೇಳ್ತಾನೆ. ಯೋಶಿತ್, ನಿನ್ ನಿನ್ ಫೈನಲ್ ಹೇಳ್ಬೇಕಾಗಿರೋದು.
ಚೆನ್ನಾಗೈತೆ.
ಮಟನ್ ಹೇಗಿದೆ?
ಸಾಕಾಗೈತೆ.
ಸಮಾಧಾನ ಆಯ್ತಾ? ನಿಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರಿದೆಯಾ?
ನಾನೇ ಸಾಕಿದ್, ನಿನ್ನ ಬರ್ತಡೇಗೆ ನಾನೇ ಸಾಕಿದ್ದು ಮರಿ.
ದರ್ಶನ್ ಹೆಂಗಿದೆಯಪ್ಪ? ಗೂಗಲ್ ರಿವ್ಯೂ ಕೊಡೋರೆ.
ಆಮೇಲಿಂದ ಕೊಡ್ತೀನಿ ಈಗ. ಊಟ ತಗೊಂಬ, ಊಟ ಮಾಡ್ಬೋದು.
ಬಿರಿಯಾನಿ ಅಂತ ಹಾಕಮ್ಮ ನೆಕ್ಸ್ಟ್.
ಏ, ನಿಮ್ಮ ಅಪ್ಪ ಅಮ್ಮ ಊರಿಗೆ ಹೋದ ದಿನ
ಬಿರಿಯಾನಿ ಹೆಂಗಿದೆಮ್ಮ?
ಚೆನ್ನಾಗೈತೆ.
ಕರಿ.
ದರ್ಶನ್, ನಿಮ್ಗೆ ಹೆಂಗಿದೆ ಬಿರಿಯಾನಿ?
ಚೆನ್ನಾಯ್ತು ಬಿಡೆ.
ಇರೋದೇ ಹೇಳು, ಪರವಾಗಿಲ್ಲ.
ಅಕ್ಕ ಅಲ್ಲ ಅಲ್ಲ.
ಅದು ಎಲೆ ಬರುತ್ತೆ ಗೊತ್ತಾ ಬಿರಿಯಾನಿ ಎಲೆ,
ಹಾ.
ಹಾಂ.
ಅದ್ರ ಟೇಸ್ಟ್ ಅಷ್ಟೇ.
ಹೆಂಗೈತೆ ಹೇಳ್ರಿ. ಆಯ್ತು ಎಲ್ರೂ ಈಗ ಒಂದ್ಸಲ
ಅಕ್ಕ ಚೆನ್ನಾಗಿದೆ.
ಚೆನ್ನಾಗಿದೆ.
ಸಮಾಧಾನ ಆಯ್ತಾ ಯೋಶಿತ್?
ನೋಡಿ, ನೆಕ್ತಾ ಇರೋದು ನೋಡಿದ್ರು ಗೊತ್ತಾಗಲ್ವೇ?
ಇಲ್ಲ ಇಲ್ಲ, ಅವನ ಕೈಲಿ ಬೇಡ.
ಏ, ಹಂಗೆ ಒಳಗೆ ಕಾಯ್ತಾನಿದೆ ಆ ಜಾಗ ಬರೋಕೆ. ಹ್ಞೂ.
ಅಲ್ಲಿ ಹಿಂದೆಯಿಂದನಾರು ಬರ್ತಿದ್ದ.
ಮೆತ್ತಗೆ ಮೆತ್ತಗೆ.
ಅಲ್ಲಿ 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 ಎಷ್ಟು ಕಷ್ಟ ಬೀಳ್ತಾನೆ.
ಅಯ್ಯಪ್ಪ.
ಓಹೋ ಹೋ.
ಕಾಲೆಲ್ಲ ಜುಮ್ ಜುಮ್ ಅಂತ ಕಣಕಿ.
ಏಕೆ?
ಮೊಬೈಲ್ ಮೇಲೆ ಕುತ್ಕೋತಾ ಇದೆಯಲ್ಲ.
ಸೋಲ್ಡ್ ಔಟ್ ನಾವು. ಹ್ಞೂ.
ಊಟ ಆದಮೇಲೆ ಲಾಸ್ಟಲ್ಲಿ ಐಸ್ ಕ್ರೀಮ್ ಬೇಕೇ ಬೇಕು. ಆದರೆ ಐಸ್ ಕ್ರೀಮ್ ಜೊತೆ ಜಾಮೂನ್ ಹಾಕಿ ಕೊಟ್ಟೆ ನಾನು.
ಏನ್ ಮಾಡ್ತಾ ಇದ್ದಾರೆ ಇವರು?
ಅಯ್ಯೋ ತಗೊಳ್ಳೋ ನೋಡುವಂತೆ.
ಏನಮ್ಮ,
ಕಡಿಮೆ ಆಗಲಿ ಅಂತ.
ಹ್ಞೂ.
ಇವನು ಹೋಮ್ವರ್ಕ್ ಮಾಡಿಲ್ವ ಅಂತಾರೆ ಯಾಕೆ?
ಇವತ್ತು ಬರ್ಡೇ ಅಂತ ಹೋಮ್ವರ್ಕ್ ಕೊಟ್ಟಿಲ್ಲ ಆಕ್ಚುಲಿ.
ಕೊಡ್ಬೇಕು ತಾನೇ?
ಸ್ಕೂಲ್ ಇತ್ತಲ್ಲ ಹೋಮ್ವರ್ಕಲ್ಲಿ.
ಹ್ಮ್ ಸ್ಕೂಲಲ್ಲಿ ಏನ್ ಮಾಡೋರು?
ಸ್ಕೂಲಲ್ಲಿ ಏನು ಮಾಡೋದು ಅಂತ.
ಚೆನ್ನಾಗಿ ಹೇಳ್ತೀವಿ ಬಿಡ.
ಸ್ಕೂಲಲ್ಲಿ ಏನು ಮಾಡ್ತಾರೆ ಅಂತ ನಿಜ.
ಬರ್ಲೇನಪ್ಪ ಬೇಗ.
ಕೇಕ್ ತಿಂದವ, ಕೇಕ್ ತಿಂದಿಲ್ವ?
ಈ ಕೇಕೆ ತಿಂದಿಲ್ಲ.
ಏ, ಕೇಕ್ ಒಂದು ಇದಕ್ಕೆ ಹಾಕಿ ಕೊಟ್ಬಿಡ್ರಿ ಒಲಿ.
ಅಯ್ಯೋ ಇಲ್ಲ ನಾನು
ಬಾಕ್ಸ್.
ಪರವಾಗಿಲ್ಲ.
ಸ್ವಲ್ಪ ತಿನ್ರಿ.
ಹಾಕೋಣ ನೀನು.
ನನಗೆ ಬೇಡ, ಸುಮ್ಮನೆ.
ಒಂದೊಂದು ಚೂರು ಬಾಯ್ಗೆ ಹಾಕ್ರಿ.
ಫುಲ್ ವರ್ಕೌಟ್ ಮಾಡ್ತಾ ಇದಾರಲ್ಲ ಅದಕ್ಕೆ.
ತಿಂದಿಲ್ವಲ್ಲ.
ಬ್ಯಾಗ್ ಹಾಕೋಬಿಡಿ.
ಅವ್ರು ಅವ್ರೇನು ಡಯಟ್ ಎಲ್ಲ ಇಲ್ಲ ಕಣೆ.
ಇಲ್ಲ ಅಕ್ಕ, ಬಂದ್ಬಿಡುತ್ತೆ.
ಇಷ್ಟಿಷ್ಟ.
ಇಲ್ಲ ಆಂಟಿ, ಸಾಕು.
ಅವ್ರೇನು ಡಯಟಲ್ಲಿ ಇಲ್ಲ, ನಾನು ಮಾತ್ರ.
ಬ್ರೋ ಇಲ್ಲ.
ಬರ್ಲಾ?
ಬಾಯ್.
ಬಾಯ್ ಬಾಯ್ ಬಾಯ್.
ಬಾಯ್ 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 ಬಾಯ್.
ಬಾಯ್.
ಬರ್ಲೇನಮ್ಮ?
ಹ್ಞೂ, ಹೋಗ್ಬಪ್ಪ, ದೇವ್ರ ಫೋನ್ ಮಾಡಿ ಹೋಗು.
ಹಾಂ.
ತಲುಪಿದ ತಕ್ಷಣ ಫೋನ್ ಮಾಡಿ, ನಿಧಾನಕ್ಕೆ ಹೋಗಿ.
ಏ, ನಿಧಾನಕ್ಕೆ ಹೋಗ್ರ.
ನಾನು ಇಪ್ಪತ್ತರ ಮೇಲೆ ಹೋಗೋದೇ ಇಲ್ವಲ್ಲ ಗಾಡೀಲಿ.
ಅಯ್ಯಯ್ಯ, ಗಾಡಿ ಕುಂತ್ಕೊಳಕ್ಕೆ ಭಯ ಆಯ್ತು. ಒಂಚೂರು ಕಪ್ಪಿಲ್ವಾ?
ಮೇಲೆ ಹೋಗ್ಬೇಕಲ್ಲ.
ತಗೊಬ್ರ ಕೊಂಚೂರಿ.
ಎಲ್ಲಿಗದು?
ಅದೇ ಇವನು ಐಲೈನರ್ ಕೊಡಕೊಟ್ಟ.
ಎಲ್ಲ ಇದಾರಲ್ಲ. ನಿಮ್ಮ ಬರ್ಡೇ ಈಗ ಮುಗೀತು, ಏನು ಅನಿಸ್ತು ಇವತ್ತು?
ತುಂಬಾ ಖುಷಿ ಆಯ್ತು.
ನೀನು ಕೇಳಿದೆಲ್ಲ ಆಯ್ತಾ?
ಹ್ಮ್ ಹ್ಮ್
ನಿಮ್ಮಮ್ಮ ಎಲ್ಲ ಮಾಡಿಕೊಟ್ರಾ? ಫುಲ್ ಖುಷಿನಾ?
ಅಪ್ಪ ಎಲ್ಲ ಕೊಡ್ಸಿದ್ರ?
ಹ್ಯಾಪಿನಾ?
ಹ್ಮ್ ಹ್ಮ್
ನಿಮ್ಮಪ್ಪ ಎಲ್ಲ ಕೊಡ್ಸಿದ್ರಾ? ಖುಷಿ ತಾನೇ?
ಫುಲ್ ಫುಲ್ ಆಯ್ತಾ?
ಹ್ಮ್
ಫುಲ್ಫಿಲ್ ಆಯ್ತಾ ನಿನ್ನ ಡ್ರೀಮ್ ಎಲ್ಲ ಇವತ್ತೊಂದು?
ಹ್ಮ್
ಆಗಿಲ್ವಾ? ಇನ್ನೇನೈತೆ?
ಕೈವಾರ.
ಅದು ಬಿಡು, ಅದಾಮೇಲೆ. ಅದು ನಿನ್ನ ಬರ್ಡೇಗೆ ನಾವು ಹೇಳಿಲ್ಲ.
ಹ್ಮ್ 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 ಹ್ಮ್
ಇವತ್ತಿನ ಮುಗೀತಾ? ಫುಲ್ ಖುಷಿ ತಾನೇ? ಎಂಜಾಯ್ ಮಾಡ್ದಾ ಈ ದಿನನ? Okay, thank you, bye, good night.
bye.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೀವು ಈ ವಿಡಿಯೋನ ಕೊನೆಯವರೆಗೂ ನೋಡಿರ್ತೀರಾ ಅಂದ್ಕೊಂಡು ಒಂದು ಲೈಕ್ ಕೊಡೋದು ಮರಿಬೇಡಿ. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತಾ ಇದೀವಿ. ಏನಂತೀರಾ?
ಆಗಲೇಬೇಕು.
ಲೈಕ್ ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಮರೀದೆ ಬೆಲ್ ಬಟನ್ ಪ್ರೆಸ್ ಮಾಡಿ. Thank you for watching. Lots of love. ನಿಮ್ಮ ಪ್ರೀತಿ ಹೀಗೆ ಇರಲಿ ನಮ್ಮ ಮೇಲೆ. ಬಾಯ್ ಬಾಯ್. <laughs>